ಇದು ಈ ರಾಜ್ಯದ ದೇಶದ ಅಭಿವೃದ್ಧಿಗೂ ತೊಂದರೆ ಆಗ್ತಾ ಇದೆ. ನಾವು ಅರಣ್ಯ ಮಂತ್ರಿಗಳನ್ನ ಇಲಾಖೆನ ತೆಗಳಬೇಕು ಅಂತ ಅಲ್ಲ, ಸನಾತನ ಕಾಲದಲ್ಲಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸನಾತನ ಕಾಲದಿಂದ ಅಲ್ಲೇ ಊರ್ ಕಟ್ಟಿ ಅಲ್ಲೇ ಬೆಳೆದು ಅವರು ಮರನ ಹಾಕಿ ಅವ್ರ ಜೀವನನೇ ಅದು. ಈಗ ಸರ್ವೆ ಅಂತ ಹೇಳಿ ಬಂದ್ಬಿಟ್ಟು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ನೀವೆಲ್ಲ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ಜೆ ಸಿ ಬಿ ತಗೊಂಡು ಟ್ರಂಚ್ ಹೊಡಿಯಕ್ ಬರ್ತಾರೆ. ಪಾಪ ಅವರು ಮೇಲಧಿಕಾರಿಗಳು ಹೇಳ್ತಾರೆ, ಕಾನೂನು ಹೇಳುತ್ತೆ, ಇದು ಅರಣ್ಯ ಪ್ರದೇಶ, ಅರಣ್ಯ ಪ್ರದೇಶ ಆಗಿರೋದ್ರಿಂದ ಟ್ರಂಚ್ ಹೊಡೀರಿ ಅಂತ ಹೇಳ್ತಾರೆ. ಅಲ್ಲ, ಈ ಸಚಿವರು ಬಂದ್ಮೇಲೆ ಅಂತವೆಲ್ಲ ನಿಲ್ಸಿದ್ದಾರೆ. ತಡ್ರಿ ಸ್ವಲ್ಪ ನೋಡೋಣ, ಕಾದ್ ನೋಡೋಣ, ಸ್ವಲ್ಪ ನಿಲ್ಸಿ ಅಂತ ನಿಲ್ಸಿದ್ದಾರೆ. ಆದ್ರೆ ಅವ್ರಿಗೆ ಭಯ ಏನು, ಯಾವಾಗ್ಲೂ ಬಂದು ಟ್ರಂಚ್ ಹೊಡೆಯೋದು ಟ್ರಂಚ್ ಹೊಡೆಯೋದು, ಯಾವಾಗ್ಲೂ ನಿಮ್ ಭೂಮಿ ಅಲ್ಲ ಅನ್ನೋದು, ಈ ತರದ ಭಾವನೆನ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈಗ ಈಗ ಒಂದು ಕಲ್ತು ಬಿಟ್ಟಿದ್ದಾರೆ. ಈ ನ್ಯಾಯಾಲಯಗಳು ಏನೇನ್ ತೀರ್ಪು ಕೊಡ್ತಾವೋ ಗೊತ್ತಿಲ್ಲ. ಡೀಮ್ಡ್ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ಅಂತ ಒಂದು ನಕ್ಷೆನ ತಗೊಂಡು ಬಂದ್ಬಿಟ್ಟಿದ್ದಾರೆ. ಇದು ಯಾವುದೋ ಇಸ್ವಿನಲ್ಲಿ ನಮ್ಗೆ ಫಾರೆಸ್ಟ್ಗೆ ಡೀಮ್ಡ್ ಫಾರೆಸ್ಟ್ ಅಂತ ಕೊಟ್ಬಿಟ್ಟಿದ್ದಾರೆ. ಅದು ಈ ಭಾಗ, ಈ ಪ್ರದೇಶ ಆ ಡೀಮ್ಡ್ ಫಾರೆಸ್ಟ್ ಇರಬೇಕಾದಂತ ಲಕ್ಷಣಗಳನ್ನ ಹೊಂದಿದೆ. ಇಷ್ಟು ಮರ ಇರಬೇಕು, ಇಷ್ಟು ಗಿಡಮೂಲಿಕೆ ಇರಬೇಕು, ಇಷ್ಟು ಇದಿರ್ಬೇಕು. ಆ ಆ ಲಕ್ಷಣ ಹೊಂದಿರತಕ್ಕಂತ ಭೂಮಿ ಎಲ್ಲ ಡೀಮ್ಡ್ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಬಂದ್ಬಿಟ್ಟು ಡೀಮ್ಡ್ ಫಾರೆಸ್ಟ್ ಅಂತ ಟ್ರಂಚ್ ಹೊಡೆಯೋದನ್ನ ಕಲ್ತು ಬಿಟ್ಟಿದ್ದಾರೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಡೀಮ್ಡ್ ಫಾರೆಸ್ಟ್ ಯಾರು ಯಾವಾಗ ಈ ನೂರು ವರ್ಷದಿಂದ ಉಳ್ತಾ ಇರೋ ಭೂಮಿನ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಬಂದು ಒತ್ತುವರಿ ಮಾಡ್ಕೊಳ್ತಕ್ಕಂಥದ್ದಲ್ಲ.
ಓಕೆ
ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಿದ್ದೀವಿ. ಕೇಂದ್ರ ಸರ್ಕಾರ ಆಗ್ಲಿ ನ್ಯಾಯಾಲಯ ಆಗ್ಲಿ ಈ ದೇಶದ ಕಾನೂನಿನ ಚೌಕಟ್ಟಿನೊಳಗೆ ಬರ್ತವೆ. ಹಂಗಂತ ಹೇಳಿ ಯಾರನ್ನ ಮನುಷ್ಯರನ್ನ ಹಾಳು ಮಾಡಿ ಮನುಷ್ಯರನ್ನ ಜೀವಂತವಾಗಿ ಒಂದ್ ಸಮಸ್ಯೆ ಸಿಗಾಕಿ ಅರಣ್ಯ ಏನ್ ಬೆಳೆಸಿ, ಈ ದೇಶದ ಅರಣ್ಯ ಎಲ್ಲ ನಾವು ನೋಡಿದ್ವಿ, ಅಲ್ಲೆಲ್ಲ ನೋಡ್ತಾ ಇದೀವಿ. ಎಂತೆಂತ ನೀಲಗಿರಿ ಗಿಡ ಬಿಟ್ರೆ ಎಂತೆಂಥದ್ದು ಇಲ್ಲ ಫಾರೆಸ್ಟ್ ಒಳಗೆ. ಈಗಿರೋ ಮಂತ್ರಿಗಳೇನು ಇದಲ್ಲ, ಈಗ ಒಂದು ವ್ಯವಸ್ಥೆ ಹಂಗಿದೆ. ಆದ್ರಿಂದ ದಯಮಾಡಿ ಒಂದು ಇನ್ನೊಂದು ಕೊನೆಯದಾಗಿ ಅಧ್ಯಕ್ಷರೇ, ನಮ್ಮಲ್ಲಿ ಎತ್ತಿನೊಳೆ ಪ್ರಾರಂಭ ಆಗಿ ಹತ್ತು ವರ್ಷ ಆಯ್ತು.
ಓಕೆ
ಹತ್ತು ವರ್ಷದಿಂದ ಸುಮಾರು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನ ಕರ್ನಾಟಕ ಸರ್ಕಾರ ಅದಕ್ಕೆ ವ್ಯಯ ಮಾಡಿದೆ. ಇವತ್ತು ಅದು ಈ ಈ ಮಳೆ ಎಲ್ಲ ಹೋಗಿ ಸಮುದ್ರ ಸೇರ್ತಾ ಇದೆ ನೀರು. ಒಂದೇ ಒಂದು ಐನೂರು ಮೀಟರ್ ಡೀಮ್ಡ್ ಫಾರೆಸ್ಟ್ ನಿಂದ ಇದು ನಮ್ಮದು ಅಂತ ಹೇಳಿ ಬಂದು ನಿಲ್ಸಿದ್ರಿಂದ ಕೆಲಸ ಆಗ್ದಲ್ಲೇ ಇವತ್ತು ತುಮಕೂರವರೆಗೂ ನೀರು ಬರ್ತಕ್ಕಂಥದ್ದನ್ನ ವ್ಯವಸ್ಥೆನ ನಿಲ್ಸಿ ಹಾಕಿದ್ದಾರೆ. ಏನ್ ಈ ದೇಶದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಅಭಿವೃದ್ಧಿ ಮಾಡ್ತಕ್ಕಂಥ ನೀರಾವರಿಗಿಂತ ಕುಡಿಯೋ ನೀರಿಗಿಂತ, ಏನ್ ಕುಡಿಯೋ ನೀರಿಲ್ದೇ ಇದ್ರು ಡೀಮ್ಡ್ ಫಾರೆಸ್ಟಾ? ಬೇಕಾದಷ್ಟು ಜಾಗ ಐತೆ ಬೆಳೆಸೋದಾದ್ರೆ, ಎಷ್ಟು ಜಾಗ ಬೇಕಾದ್ರೂ ನಾವ್ ಹೇಳಿದ್ವಿ ಮೊನ್ನೆ ಸಚಿವರು ಬಂದು ತೀರ್ಮಾನ ಹೇಳ್.
ಓಕೆ ಶಿವಲಿಂಗೇಗೌಡ್ರೆ.
ಅಂದ್ರು.
ಸಲಹೆ ಕೊಟ್ಟಿದ್ದೀರಿ.
ನಾವು ಎಷ್ಟು ಜಮೀನ್ ಬೇಕಾದ್ರೂ ಇರೋದನ್ನ ಡೀಮ್ಡ್ ಫಾರೆಸ್ಟ್.
ಅರಣ್ಯನೇ ಬೇಡ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಸರ್.
ಏ, ಅವ್ರ ಮಾತು ಕೂತ್ಕೊಳ್ಳಿ ನೀವು.
ಅಲ್ಲ
ಏನಪ್ಪಾ
ಇಲ್ಲ, ಇಲ್ಲಿ ಮಾತಾಡಿ ನೀವು.
ಅಲ್ರಿ, ಅರಣ್ಯ ಇಲ್ಲ ಅಂತ
ಏನಪ್ಪ ಈಗ ಮಾತಾಡಿ. ಶಿವಲಿಂಗೌಡ್ರೆ, ಶಿವಲಿಂಗ ನೀವು ಕಡೆ ನೋಡಿ.
ಅಯ್ಯೋ, ಈಗ ಮೊದ್ಲು ನಾವು
ಆಕ್ಸಿಜನ್ ಬೇಡ ಅಂತೀರಾ?
ಸೊ ಕೂತ್ಕೊ, ಯಾಕೆ ನೀವು ಮಾತಾಡಿ?
ಬದುಕಂತಡಿ. ಈಗ ಎತ್ನೊಳೆ ಬೇಡವಾ ನಿನ್ಗೆ? ಎತ್ನೊಳೆ ಬೇಡವಾ?
ಅಯ್ಯೋ, ಇಪ್ಪತ್ತು
ನಾವು ಬದುಕಕ್ಕ ಆಕ್ಸಿಜನ್
ಆಯ್ತು ತಡಿ, ನೋಡೋಣ,
ಬರ್ತಾ ಇದೆಯಲ್ಲ,
ಹೇಳ್ಯಾರ ಅವರು.
ಎತ್ನೊಳೆ ತರೋಣ, ನೀರ್ ತರೋಣ ಸ್ವಲ್ಪ.
ಆ ಹಣ ಕೊಟ್ಟಿದ್ರೆ, ಡೆಪಾಸಿಟ್ ಇಟ್ಟಿದ್ರೆ
ನಾವು ಬದುಕು ಸಲ ಹೇಳ್ಯಾರ ಸುರೇಶ್ ಗೌಡ್ರ ಆಕ್ಸಿಜನ್.
ಆಯ್ತು, ನೆಕ್ಸ್ಟ್ ಉತ್ತರ ಕೊಡಿ ಮಂತ್ರಿಗಳೇ, ಉತ್ತರ ಕೊಡಿ ಮಂತ್ರಿ ಅವರೇ,
ಇದೆಲ್ಲ ಬರೀ ಏ ತಕ ಇದು ಸ್ವಲ್ಪ ಇರ್ರಿ. ಜನ ಯೋ- ಯೋಜನೆಗಳು ನೀರಾವರಿಗಳು ಇಲ್ದೇ ಇದ್ರೆ ಏನ್ರಿ ಮಾಡ್ತೀರಿ? ಏನ್ ಜೀವನ ಮಾಡಕ್ ಕುಡಿಯೋ ನೀರ್ಗೆಲ್ಲರಿ
ಮಂತ್ರಿ ಅವರೇ,
ನಿಮ್ಗೆ
ಹೋಗ್ತೀರಿ?
ಫಾರೆಸ್ಟ್ ಮಿನಿಸ್ಟರ್
ಆಕ್ಸಿಜನ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ತೀರಿ ಮುಂದೆ?
ಸುಮ್ನೆ ಇದು ಮಾಡೋದಲ್ಲ.
ಶಿವಲಿಂಗ ಉತ್ತರ ಕೊಡ್ತಾರೆ.
ಇದರಿಂದ ದಯವಿಟ್ಟು ನಾನು ಹೇಳೋದು ಮಂತ್ರಿಗಳಿಗೆ, ಪಾಪ ನೀವು ಬಹಳ ತಾಳ್ಮೆಯಿಂದ ಎಲ್ಲನೂ ಸಹ ಇದು ಮಾಡ್ಕೊಂಡ್ ಬರ್ತಾ ಇದೀರಿ. ಈಗಲೂ ಕೂಡ ಆ ಏನು ಸರ್ಕಾರದ ಯೋಜನೆಗಳಿದಾವೆ, ಆ ಯೋಜನೆಗಳಿಗೆ ತಡೆ ಇಲ್ಲದ ರೀತಿನಲ್ಲಿ ನೀವು ಆ ಬದಲಿ ಭೂಮಿನ ಬೇಕಾದ್ರೆ ರೆವಿನ್ಯೂ ನಮ್ಮ ಕೃಷ್ಣ ಬೈರೇಗೌಡರು ಹಿಡ್ಕೊಂಡು ಬದಲಿ ಭೂಮಿ ತಗೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ.
ಆಯ್ತು.
ನಮ್ಮ ಅರಣ್ಯ, ಆ ಅರಣ್ಯದಕ್ಕೋಸ್ಕರ ಆ ಕೆಲಸ ನಿಲ್ಲದ್ ಬೇಡಿ. ದಯವಿಟ್ಟು ಅದಕ್ಕೆ ಆದೇಶ ಕೊಟ್ಟು ಮೊನ್ನೆ ಹೇಳಿ ಬಂದಿದ್ರೆ ಈಗಲೂ ಹೇಳಿ ಅದನ್ನ ಆದೇಶ ಮಾಡಿಕೊಡಿ.
ಸನ್ಮಾನ್ಯ.
ಆ ಎತ್ತರೊಳೆ ಮುಗಿಲಿ ಕೆಲಸ.